ನಾನು ರಾಜ್ಯದ ಮುಖ್ಯಮಂತ್ರಿಗಳನ್ನು ಮೊನ್ನೆ ನಾನು ಬೆಂಗಳೂರಿನಲ್ಲಿ ಸಭೆಗೆ ಹೋಗಿದ್ದೆ. ಹೋದ ಸಂದರ್ಭದಲ್ಲಿ ಈ ವಿಚಾರ ಗೊತ್ತಾದ ಕೂಡಲೇ ನಿನ್ನೆ ಬೆಳಿಗ್ಗೆ ನಾನು ರಾಜ್ಯದ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೆ. ರಾಜ್ಯದ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಇತ್ತೀಚೆಗೆ ನಡೆದಂಥ ಎಲ್ಲ ಘಟನೆಗಳನ್ನು ಅವರ ಗಮನಕ್ಕೆ ತಂದಿದ್ದೆ ಮತ್ತು ಈ ಬಗ್ಗೆ ಒಂದು ತೀವ್ರವಾದ ಕ್ರಮ ತಗೊಳ್ಬೇಕು ಮತ್ತು ಇದನ್ನು ಎಲ್ಲೇ ಒಂದು ಕಡೆ ಸೌಹಾರ್ದತೆಯನ್ನು ಮೂಡಿಸ್ತಕ್ಕಂಥ ಅದಕ್ಕೆ ಮತ್ತೆ ನಾವು ಹಿಂದಿನ Dakshina kannada ಜಿಲ್ಲೆ ಅಥವಾ ಕರಾವಳಿ ಜಿಲ್ಲೆ ಅಂತ ಆಗಬೇಕು. ಹಾಗಾಗಿ ಇದಕ್ಕೆ ಏನು ಬೇಕೋ ಆ ಕ್ರಮವನ್ನು ರಾಜ್ಯ ತಗೊಳ್ಬೇಕು, ರಾಜ್ಯದ ಮುಖ್ಯಮಂತ್ರಿಗಳಾಗಿ ತಾವು ತಗೊಳ್ಬೇಕು ಅಂತ ನಾವು ಕೇಳಿಕೊಂಡಿದ್ದೇವೆ. ಅವರು ಅದನ್ನು ಒಪ್ಕೊಂಡಿದ್ದಾರೆ. ಜಿಲ್ಲೆಗೆ ಭೇಟಿ ಕೊಡ್ತೇನೆ ಹೇಳಿದ್ದಾರೆ, ಜಿಲ್ಲೆಗೆ ಅಧಿಕಾರಿಗಳನ್ನು ಕಳಿಸಿಕೊಡ್ತೇವೆ ಅಂತ ಹೇಳಿದ್ದಾರೆ. ಮತ್ತು ಈ ಯಾರು ಈ ಕಮ್ಯುನಲ್ ಫೋರ್ಸಸ್ ಅನ್ನು ಕ್ರಿಯೇಟ್ ಮಾಡ್ತಾರೆ, ಯಾರು ಈ ವಿಚಾರದಲ್ಲಿ ಪ್ರೊವೋಕನ್ನು ಮಾಡಿ ಇಂಥ ಘಟನೆಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಕೊಡ್ತಾರೆ, ಇದರ ಬಗ್ಗೆ ನಾನು ತೀವ್ರವಾದ ಕ್ರಮ ತಗೊಳ್ತೇನೆ ಅಂತ ಮಾತನ್ನು ಹೇಳಿದ್ದಾರೆ. ಮತ್ತು ಇವತ್ತು ಆಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸನ್ನು ನೇಮಕ ಮಾಡಿ ಆದೇಶ ಮಾಡಿದ್ದಾರೆ. ಅದು Dakshina kannada, ಉಡುಪಿ ಮತ್ತು ನಾರ್ತ್ ಕನ್ನಡ ಜಿಲ್ಲೆಗೆ ಸೀಮಿತವಾಗಿ, 3 ಜಿಲ್ಲೆಗಳಿಗೆ, ಕರಾವಳಿ ಜಿಲ್ಲೆಗಳಿಗೆ ಸೀಮಿತವಾಗಿ ಟಾಸ್ಕ್ ಫೋರ್ಸನ್ನು ಮಾಡಿದ್ದಾರೆ. ಮತ್ತು ಇದರ ಟರ್ಮ್ ಆಫ್ ರೆಫರೆನ್ಸ್ ನಾನು ನಿಮಗೆ ಆ ಕಾಪಿಯನ್ನು ಸಿಕ್ಕಿದೆ ಇಲ್ಲ ಗೊತ್ತಿಲ್ಲ, ಸಿಗದಿದ್ದರೆ ನಾನು ನಿಮಗೆ ಅದನ್ನು ನಿಮ್ಮ ವಾಟ್ಸಪ್ಗೆ ನನ್ನ PA ಅವರು ಕಳಿಸ್ತಾರೆ. ಟಾಸ್ಕ್ ಫೋರ್ಸ್ is ಅದರ ಟರ್ಮ್ ಆಫ್ ರೆಫರೆನ್ಸನ್ನು ಭಾಳ ಕ್ಲಿಯರಾಗಿ ಹೇಳಿದ್ದಾರೆ. ನಂಬರ್ 1, ಈ ಕಾರ್ಯಪಡೆಯ ಉದ್ದೇಶ ದ್ವೇಷ ಭಾಷಣ, ಉದ್ರೇಕಕಾರಿ ಘಟನೆಗಳು ಮತ್ತು ಕೋಮು ಸಂಬಂಧಿತ ಘಟನೆಗಳಿಗಾಗಿ ಮಾಧ್ಯಮ ಮತ್ತು ಸಾರ್ವಜನಿಕ ಮಾಧ್ಯಮಗಳನ್ನು ಮತ್ತು ಗುಪ್ತಚರ ಮಾಹಿತಿಯನ್ನು ಸಂಗ್ರಹಿಸಲು ಮತ್ತು ಮೇಲ್ವಿಚಾರಣೆ ಮಾಡಲು ತಾಂತ್ರಿಕ ಕೋಶವನ್ನು ಒಳಗೊಂಡಂಥ ಗುಪ್ತಚರ ಘಟಕವನ್ನು ಹೊಂದುವುದು. ಸಂಭಾವ್ಯ ಕೋಮು ಹಿಂಸಾಚಾರದ ಬಗ್ಗೆ ಕಣ್ಗಾವಲು ಮತ್ತು ಮಾನವ ಗುಪ್ತಚರ ಮೂಲಕ ಎಚ್ಚರಿಕೆಯ ವ್ಯವಸ್ಥೆಯನ್ನು ರಚಿಸುವುದು. ಪ್ರಾಬಲ್ಯದ ಮೂಲಕ ವಿಶ್ವಾಸವನ್ನು ವೃದ್ಧಿ ಕ್ರಮವನ್ನು ಕೈಗೊಳ್ಳುವುದು. ಮೂಲಭೂತೀಕರಣ ಗುರುತಿಸಲು ಮತ್ತು ಮೇಲ್ವಿಚಾರಣೆ ಮಾಡಲು ಕ್ರಮವನ್ನು ಕೈಗೊಳ್ಳುವುದು. ವಲಯ IGP ಅವರು ಕೋಮು ಗಲಭೆಯ ಸಂದರ್ಭಗಳಲ್ಲಿ ವಿಶೇಷ ಕಾರ್ಯಪಡೆ ಅಧಿಕಾರಿ ಸಿಬ್ಬಂದಿಗಳನ್ನು ನಿಯೋಜಿಸಲು ಕ್ರಮ ಕೈಗೊಳ್ಳುವುದು. These are the important terms of reference which ನಮ್ಮ ಯಾರು ಉಸ್ತುವಾರಿ ನಮ್ಮ ಹೋಮ್ ಮಿನಿಸ್ಟರ್ ಅವರು ಹೇಳ್ತಾ ಇದ್ರು, ಕಮ್ಯುನಲ್ ಫೋರ್ಸನ್ನು ನಾವು ಮಾಡ್ತೀವಿ ಅಂತ ಹೇಳಿದಂಥದ್ದು. ಅದಕ್ಕೆ ಸುಮಾರು ಬಹಳಷ್ಟು ಜನ ಸಿಬ್ಬಂದಿಗಳನ್ನು ನೇಮಕ ಮಾಡುವ ಮೂಲಕ ಇದನ್ನು ಸುಮಾರು 656 ಮಂದಿ ಸಿಬ್ಬಂದಿಗಳನ್ನು ಕೊಡುವ ಮೂಲಕ ಈ ಒಂದು ಕಮ್ಯುನಲ್ ಫೋರ್ಸಸ್ನ ಬಗ್ಗೆ ಏನು ದಳ ಇತ್ತು ಅದನ್ನು ಮಾಡ್ತೀವಿ ಅಂತ ಹೇಳಿ ಟರ್ಮ್ ಆಫ್ ರೆಫರೆನ್ಸನ್ನು ಕೊಟ್ಟ ಮಾತಿನ ಮೇರೆಗೆ ಇದನ್ನು ಮಾಡಿದ್ದಾರೆ. ಮತ್ತು ಇದರ ಮೇಲ್ವಿಚಾರಣೆಯನ್ನು ನಾನು ಹೇಳ್ತಾ ಇದ್ದೇನೆ. ಅದರ ಹೆಡ್ ಆಫೀಸನ್ನು ಮಂಗಳೂರಿನಲ್ಲೇ ಸ್ಥಾಪಿಸಬೇಕು ಅಂತ ನಾನು ಇದುವರೆಗೆ ಅದು ತೀರ್ಮಾನ ಕೈಗೊಂಡಿಲ್ಲ. ಅದನ್ನು ಮಂಗಳೂರಿನಲ್ಲೇ ಸ್ಥಾಪನೆ ಮಾಡಬೇಕು ಅಂತ ನಾನು ಗೃಹ ಸಚಿವರನ್ನು ಮತ್ತು ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತೀನಿ. ಮತ್ತು ಈ ಕೃತ್ಯಕ್ಕೆ ಹಿಂದೆ ಇರತಕ್ಕಂಥ ಶಕ್ತಿಗಳನ್ನು ಬಗ್ಗೆ ಇವತ್ತು ಎಲ್ಲಿ ಹೋದಾಗಲೂ ನಮ್ಮ ಹತ್ರ ನಮ್ಮ ಮುಸ್ಲಿಂ ಬಾಂಧವರು, ಫ್ರೆಂಡ್ಸು, ನಮ್ಮ ಪಾರ್ಟಿಯ ಎಲ್ಲ ಪಾರ್ಟಿ ವರ್ಕರ್ಸು, ಲೀಡರ್ಸ್ಗಳೆಲ್ಲ ಮಾತಾಡ್ತಾರೆ. ಏನು congress ಅವರು ನಿಮಗೆ ನೀವು ನಿಮ್ಮಿಂದಾಗಿ ನಿಮ್ಮ ಆಡಳಿತದಲ್ಲಿ ನಮ್ಗೆ ಹೀಗಾಯಿತು ಅಂತ ಮಾತನ್ನು ಹೇಳ್ತಾರೆ. ನಾನೊಬ್ಬ ವಿಧಾನ ಪರಿಷತ್ ಶಾಸಕನಾಗಿ ನಾನು ಕೆಲವು ಅಂಶಗಳನ್ನು ಅವರು ಹೇಳಿದ್ದನ್ನು ಒಪ್ಪಲಿಕ್ಕೆ ತಯಾರಿದ್ದೇನೆ. ಕೆಲವು ಲೋಪದೋಷಗಳು ಪೊಲೀಸ್ ಮಟ್ಟದಲ್ಲಿ ಗುಪ್ತಚಾರ ಇಲಾಖೆಯಲ್ಲಿ ಆಗಿರ್ಬೋದು ಅಂತ ನನ್ನ ಗಮನದಲ್ಲಿ ಕೂಡ ಇದೆ. ನಾನು ಜನಾಭಿಪ್ರಾಯದ ಮೇಲೆ ಈ ಮಾತನ್ನು ಹೇಳ್ತಾ ಇದ್ದೀನಿ. ಯಾವುದೂ ಆಗಲೇ ಇಲ್ಲ, ಏನೂ ಆಗಲಿಲ್ಲ ಅಂತ ಹೇಳೋದನ್ನು ಬಯಸೋದಿಲ್ಲ. BJP ಅವರಾಗಿ ವಾದ ಮಾಡಿ ನಾವು ಮಾಡಿದ್ದೇ ಸರಿ, ಮಾಡಿದ್ದೇ ಸರಿ ಅಂತ ನಾನು ಹೇಳೋದಿಲ್ಲ. ಎಲ್ಲಿಯೋ ಒಂದು ಕಡೆ ನಾವು ಕೂಡ ನಿರ್ದಾಕ್ಷಿಣ್ಯವಾಗಿ ಆಕ್ಷನ್ ತಗೊಳ್ಳೋದ್ರಲ್ಲಿ ನಮ್ಮ ಗುಪ್ತಚಾರ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಎಲ್ಲಿಯೋ ಒಂದು ಕಡೆ ಸ್ವಲ್ಪ ಲೋಪದೋಷಗಳು ಆಗಿದ್ದಾವೆ ಅಂತ ನಾನು ಒಪ್ಪಲಿಕ್ಕೆ ತಯಾರಿದ್ದೇನೆ ಮತ್ತು ಇದನ್ನು ನಾನು ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೇನೆ. ಸರ್, ಇದರಿಂದ ತೊಂದರೆಗಳಾಗಿದ್ದಾವೆ, ನಾವು we need to have a reform in the police system. ಯಾವಾಗ ನಮ್ದು ಪೊಲೀಸ್ ಇದ್ರು ಅದೇ, ಅವರ ಅಧಿಕಾರದಲ್ಲಿ ಅದೇ ಇದ್ರು. ಎಲ್ಲಿಯವರೆಗೆ ಅಂದರೆ ಅವರಿಗೆ ಈ ಸರ್ಕಾರದ ನೀತಿ ನಿಯಮಗಳು, vision of the government is not understand by the police ಅಂತ ನನಗೆ ಅನಿಸುತ್ತೆ. ಹಾಗಾಗಿ ಈ ಸರ್ಕಾರದ ವಿಚಾರಗಳನ್ನು ಸರಿಯಾಗಿ ತಿಳಿದುಕೊಳ್ಳಲಿಕ್ಕೆ ಇನ್ನೂ ಇಲಾಖೆ ಸ್ವಲ್ಪ ಎದುರು ಮುದುರು ನೋಡ್ತಾ ಇದ್ದಾರೆ Dakshina kannada ಜಿಲ್ಲೆಯಲ್ಲಿ ಅಂತ ನನಗೆ ಅನಿಸ್ತಾ ಇದೆ. ಮತ್ತು ಮುಖ್ಯಮಂತ್ರಿಗಳು ಆಶ್ವಾಸನೆ ಕೊಟ್ಟಿದ್ದಾರೆ, ಖಂಡಿತವಾಗಿ ಪೊಲೀಸ್ ವ್ಯವಸ್ಥೆಯಲ್ಲಿ ಕೂಡ ರಿಫಾರ್ಮ್ ಮಾಡ್ತೀನಿ, ತಾನೇ ಬಂದು KDP ಮೀಟಿಂಗ್ಗಳನ್ನು ನಡೆಸ್ತೀನಿ ಮತ್ತು ಇದರ ರಿಫಾರ್ಮ್ಸನ್ನು ಮಾಡ್ತೀನಿ ಅಂತ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ನಾನು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ಶಾಂತಿ ಸಮಾಧಾನ ಸೌಹಾರ್ದತೆ ತರಲಿಕ್ಕೆ ಕೂಡಲೇ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಜಿಲ್ಲೆಗೆ ಆಗಮಿಸುವವರಿದ್ದಾರೆ, ಬಂದು ಒಂದು ಪೀಸ್ ಕಮಿಟಿಯನ್ನು ಮಾಡಬೇಕು. ಹಿಂದೆ ನಾವು ಶಾಂತಿ ಸಭೆಗಳನ್ನು ಮಾಡ್ತಾ ಇತ್ತು, ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಶಾಂತಿ ಸಭೆಗಳನ್ನು ಮಾಡ್ತಾ ಇತ್ತು. ಯಾವುದೇ ಕಾರಣಕ್ಕೂ ಈ ಸ್ಥಿತಿ ಮುಂದುವರಿಬಾರದು. ಇದಕ್ಕೆ ಎಲ್ಲಿಯೋ ಒಂದು ಕಡೆ ಫುಲ್ ಸ್ಟಾಪ್ ಹಾಕ್ಲೇಬೇಕು. ಎಲ್ಲಿಯೋ ಒಂದು ಕಡೆ ಈ ಘಟನೆಗಳಿಗೆ, ಇಂಥ ವಿಚಾರಗಳಿಗೆ ಫುಲ್ ಸ್ಟಾಪ್ ಹಾಕಲೇಬೇಕು ಮತ್ತು ಶಾಂತಿ ಸಭೆಗಳನ್ನು ನಡೆಸುವ ಮೂಲಕ ಸಮಾಜದಲ್ಲಿ ನೆಮ್ಮದಿ ಮತ್ತು ಶಾಂತಿ ಮತ್ತು ಯಾವುದೇ ಭಯಭೀತಿ ಇಲ್ಲದೆ ಜನರು ಕೆಲಸ ಮಾಡುವಂಥ ರೀತಿಯಲ್ಲಿ ಆಗಬೇಕು ಅಂತ ಹೇಳುವಂಥದ್ದು ನನ್ನ ಒಂದು ದೃಢವಾದ ಒತ್ತಾಯ. ಕುಟುಂಬಕ್ಕೆ ಏನು ಸಹಾಯ ಮಾಡಬೇಕು ಅಂತ ಕೆಲವರು ಕೇಳಿಕೊಂಡಿದ್ದಾರೆ. ಅದಕ್ಕೆ ರಾಜ್ಯ ಸರ್ಕಾರ ಮುಂದೆ ಉಸ್ತುವಾರಿ ಮಂತ್ರಿಗಳು ಕೂಡಲೇ ತೀರ್ಮಾನವನ್ನು ತೆಗೆದುಕೊಳ್ಳುವವರಿದ್ದಾರೆ. ಅದೇ ರೀತಿ ಉಸ್ತುವಾರಿ ಸಚಿವರು ನಾಳೆ ನಾಡ್ದು ಜಿಲ್ಲೆಗೆ ಅವರ ಟೈಮಲ್ಲಿ ಬರ್ತಾರೆ ಮತ್ತು ಸಭೆಗಳನ್ನೆಲ್ಲ ನಡೆಸ್ತಾರೆ. ಅದೇ ರೀತಿ ಇವತ್ತು ನಾನು ಕೆಲವು ವಾಟ್ಸಪ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ನ್ಯೂಸ್ಗಳಲ್ಲಿ ಉಸ್ತುವಾರಿ ಸಚಿವರು ಈ ಘಟನೆಗೂ ಆ ಕೋಮು ಸಂಘರ್ಷ ಘಟನೆ ಸಂಬಂಧ ಇಲ್ಲ ಅಂತ ರೀತಿಯಲ್ಲಿ ಎಲ್ಲಿಯೋ ಒಂದು ಕಡೆ ಸ್ಟೇಟ್ಮೆಂಟನ್ನು ನಾನು ಓದಿದೆ. ಎಲ್ಲ ವಿಚಾರ ಅವರು ಅದನ್ನು ನಾನು ಹೊರತು ಕೇಳಿದ್ದೇನೆ. ಅವರು ನಾನು ಇನ್ನೂ ಪೊಲೀಸರು ನಮಗೆ ಯಾವ ವಿಚಾರಕ್ಕಾಗಿ ಆಗಿದೆ ಅಂತ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಹೇಳಲಿಲ್ಲ. ಹಾಗಾಗಿ ಈ ವಿಚಾರದಲ್ಲಿ ನಾನು ಯಾವುದೇ ಸ್ಟೇಟ್ಮೆಂಟನ್ನು ಅವರ ಮೇಲೆ ತೀವ್ರವಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದೇನೆ ಹೊರತು, ಕೂಡಲೇ ಆರೋಪಿಗಳನ್ನು ಪತ್ತೆ ಹಚ್ಚಬೇಕು ಹೇಳಿದೆ ಹೊರತು, ಕಾರಣ ಏನು ಅಂತ ಹೇಳೋದನ್ನು ನಾನು ಎಲ್ಲಿಯೂ ಯಾವ ಪತ್ರಿಕೆಯಲ್ಲಿಯೂ ನಿರ್ದಿಷ್ಟ ಕಾರಣ ಅಂತ ಹೇಳಲಿಲ್ಲ ಅಂತ ಮಾತನ್ನು ಹೇಳಿದ್ದಾರೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಉಸ್ತುವಾರಿ ಮಂತ್ರಿಗಳು ಹೇಳಿದ್ದಾರೆ, ಈ ಗಲಾಟೆಗೂ ಇದಕ್ಕೂ ಪ್ರಚೋದನಕಾರಿ ಭಾಷಣಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ, ಅದು ಹೇಳಿದ್ದಾರೆ, ಇದು ಹೇಳಿದ್ದಾರೆ ಅಂತ ಸುಳ್ಳು ಸುದ್ದಿಗಳು ಹರಡಿಸುವುದನ್ನು ದಯವಿಟ್ಟು ಯಾರು ನಂಬಬಾರದು. ಶಾಂತಿ ಸೌಹಾರ್ದತೆಯಿಂದ ಇರಬೇಕು. ಈ ಸರ್ಕಾರ ಶಾಂತಿ ಸೌಹಾರ್ದತೆಯನ್ನು ಕಾಪಾಡುವುದಕ್ಕೆ ಬದ್ಧವಾಗಿದೆ. ಯಾರು ಯಾವ ವ್ಯಕ್ತಿಯ ಮೇಲೂ ಮುಲಾಜಿ ಇಲ್ಲದೆ ಕ್ರಮವನ್ನು ತೆಗೆದುಕೊಳ್ತೇವೆ ಮತ್ತು ಏನೆಲ್ಲ ಚೇಂಜಸ್ ಬೇಕು ಪೊಲೀಸ್ ಇಲಾಖೆಯಲ್ಲಿ ಇರ್ಬೋದು, ಬೇರೆ ಬೇರೆ ಇಲಾಖೆ ಶಾಂತಿ ಸಮಾಧಾನ ಅದನ್ನು ಮಾಡುವುದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಅಂತ ಹೇಳುವುದನ್ನು ನಾನು ತಮಗೆ ಈ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಒಂದು ಕಡೆ. ಇನ್ನೊಂದು ಕಡೆ
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.